Hello friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಒಳ್ಳೆ ಡ್ರಿಂಕ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಈ ಬೇಸಿಗೆಯಲ್ಲಂತೂ ಏನಾದರೂ ಕುಡಿಯೋಣ ಅಂತಿರುತ್ತೆ, ಅದಕ್ಕೆ ಒಂದು ಒಳ್ಳೆ ಸೊಲ್ಯೂಷನು ಕರ್ಬೂಜದಿಂದ ಮಾಡಿರುವಂಥ ಮಿಲ್ಕ್ ಶೇಕ್. ಈಗಂತೂ ಇಫ್ತಾರ್ ಟೈಮು, ಎಲ್ರಿಗೂ ಒಂದೊಂದು ದಿನ ಒಂದೊಂದು ಥರದ ಜ್ಯೂಸ್ ಬೇಕಿರುತ್ತೆ, ಅವರಿಗೆ ಒಂದು ಒಳ್ಳೆ ಸೊಲ್ಯೂಷನ್ ಇದು. ಇದನ್ನು ಮಸ್ಟಾಗಿ ಟ್ರೈ ಮಾಡಿ ನೋಡಿ. ಇದಕ್ಕೆ ನಾನು ಒಂದು ಕರ್ಜ್ ಕರ್ಬೂಜ ತೊಗೊಂಡಿದ್ದೀನಿ, ಈ ಥರ ಇದೆ. ಇದನ್ನು ಕಟ್ ಮಾಡ್ಕೋಬೇಕು. ಇದನ್ನು ಸೆಂಟ್ರಲ್ಲಿ ಕಟ್ ಮಾಡಿ ಇದರ ಸೀಡ್ಸನ್ನು ರಿಮೂವ್ ಮಾಡ್ಕೋಬೇಕು ಈ ರೀತಿ. ಇದು ಸ್ವೀಟ್ ಏನಿರೋದಿಲ್ಲ, ಹಾಗೆ ತಿನ್ನೋಕ್ಕಂತೂ ಆಗೋದೇ ಇಲ್ಲ. ಕೆಲವೊಬ್ಬರಿಗೆ ಇದನ್ನು ಯಾವ ರೀತಿ ಉಪಯೋಗಿಸೋದು ಅಂತ ಗೊತ್ತಿರೋದಿಲ್ಲ, ಅದಕ್ಕೋಸ್ಕರ ಇದರ ವಿಡಿಯೋ ಮಾಡಿದ್ದೀನಿ ನಾನು. ಎಷ್ಟೋ ಜನ ಈ ಕರ್ಬೂಜನ ತಗೊಂಡು ಸುಮ್ಮನೆ ಹಾಳು ಮಾಡಿ ವೇಸ್ಟ್ ಮಾಡಿ ಎಸ್ತಿರ್ತಾರೆ, ಅದನ್ನು ತಿನ್ನೋಕ್ಕೆ ಬರೋದಿಲ್ಲ, ಸ್ವೀಟ್ ಇಲ್ಲ, ಆಮೇಲೆ ಒಂದು ಏನೂ ಟೇಸ್ಟ್ ಇಲ್ಲ ಅಂತ. ಆದರೆ ಇದು ಜ್ಯೂಸ್ ಅಥವಾ ಮಿಲ್ಕ್ ಶೇಕ್ ಈ ಥರ ಮಾಡ್ಕೊಂಡು ಕುಡಿದ್ರೇ ಚೆನ್ನಾಗಿರೋದು. ಖಂಡಿತ ನೀವು ಬೇಸಿಗೆಯಲ್ಲಿ ಇದನ್ನು ತಂದು ಮಾಡಿ ಕುಡೀರಿ, ತುಂಬ ತಂಪಿರುತ್ತೆ, ದೇಹಕ್ಕಂತೂ ತುಂಬ ತಂಪಾಗಿರುತ್ತೆ ಇದು. ಇದರ ಸಿಪ್ಪೆನ ಈ ರೀತಿ ರಿಮೂವ್ ಮಾಡ್ಕೋಬೇಕು ಪೂರ್ತಿಯಾಗಿ. ಹೀಗೆ ರಿಮೂವ್ ಮಾಡ್ತಾಯಿದ್ದೀನಿ ನೋಡಿ ಈ ರೀತಿ. ಈಗ ಇದನ್ನು ಸಣ್ಣದಾಗಿ ಹೆಚ್ಕೋತಾ ಇದ್ದೀನಿ. ಈ ರೀತಿ ಸ್ಕೂಪ್ ಮಾಡಿ ತೆಗಿಯೋಕ್ಕಾಗುವಷ್ಟು ಹಣ್ಣಾಗಿದ್ದರೆ ಸ್ಕೂಪ್ ಮಾಡಿ ತೆಗಿಬೋದು, ಆದರೆ ನಾನು ಈ ರೀತಿ ತೆಗಿತಾ ಇದ್ದೀನಿ. ಅದನ್ನು ಒಂದು ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ, ಮಿಕ್ಸಿ ಜಾರಿಗೆ. ಇದು ಜ್ಯೂಸ್ ಜಾರು, ಜ್ಯೂಸ್ ಜಾರ್ ಇಲ್ಲ ಅಂದರೆ ನಾರ್ಮಲ್ ಜಾರಿಗೆ ಹಾಕ್ಕೊಂಡು ಮಾಡ್ಕೊಳ್ಳಿ. ಇದಕ್ಕೆ ನಾನು ಏಳರಿಂದ ಎಂಟು ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಕರ್ಬೂಜಕ್ಕೆ ಹಾಕ್ಕೊಂಡಿರೋದು, ಅರ್ಧ ಹಾಕೋದಾದರೆ ಕಡಿಮೆ ಹಾಕ್ಕೊಳ್ಳಿ. ಹಾಗೆ ಒಂದು ನಾಲ್ಕು ಐಸ್ ಕ್ಯೂಬ್ ಹಾಕ್ಕೊಂಡಿದ್ದೀನಿ. ರಾ ಮಿಲ್ಕ್ ಹಾಕ್ತಾಯಿದ್ದೀನಿ, ಹಾಫ್ ಲೀಟರ್ ಹಾಕ್ಕೊಂಡಿದ್ದೀನಿ ನಾನು. ಇದು ಮೂರು ಜನರಿಗೆ ಆರಾಮಾಗಿ ಕುಡಿಬೋದು. ನೀರು ಸೇರಿಸೋದಾದರೆ ಸೇರಿಸ್ಕೊಳ್ಳಿ, ನಾನು ನೀರು ಸೇರಿಸ್ಕೊಂಡಿಲ್ಲ, ಬರೀ ಮಿಲ್ಕ್ ಆ್ಯಡ್ ಮಾಡಿದ್ದೀನಿ. ಈಗ ಇದನ್ನು ಮುಚ್ಚಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಆಗಿದೆ, ತುಂಬ ಈಸಿ ಇದೆ ರೆಸಿಪಿ. ಈ ಸೆಕೆಗಾಲದಲ್ಲಂತೂ ಚೆನ್ನಾಗಿರುತ್ತೆ ಈ ರೀತಿ ಮಾಡೋದು ಕುಡಿಯೋದಕ್ಕೆ. ಮಕ್ಕಳು ಸಾಯಂಕಾಲ ಬರುವಾಗ ಮಾಡಿಕೊಟ್ರೆ ಅವರಿಗೂ ಒಂದು ರಿಫ್ರೆಶಿಂಗ್ ಆಗಿರುತ್ತೆ, ಆಮೇಲೆ ಹೊಟ್ಟೆನೂ ತುಂಬುತ್ತೆ. ಬೇರೆ ತಿಂಡಿ ಅದೆಲ್ಲ ಕೊಡೋದಕ್ಕಿಂತ ಈ ರೀತಿ ಮಿಲ್ಕ್ ಶೇಕ್ ಮಾಡಿಕೊಟ್ರೆ ಅವ್ರ ಹೆಲ್ತಿಗೂ ಒಳ್ಳೆಯದಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching. Take care. Bye. See you in next video.